ನನ್ಗೆ ಅದು ಏನು ರಿಯಾಕ್ಟ್ ಮಾಡಬೇಕು ಅಂತ ನಂಗೆ ಗೊತ್ತಾಗ್ತಿಲ್ಲ. ನನಗೇನು ಅಂತಂದರೆ ತುಂಬ ಮನ್ಸಿಗಂತೂ ನೋವಾಗಿದೆ. ಆ ಕಡೆ ರೇಣುಕಾ ಸ್ವಾಮಿಯವ್ರ ಕುಟುಂಬ ಆಗಿರ್ಬೋದು, ಅವ್ರ ಬಗ್ಗೆನೂ ನನಗೆ ಅದೇ ಆದಂಥ ಒಂದು ಅಪಾರವಾದ ಒಂದು ನೋವಿದೆ ನನಗೆ. ಆಗಬಾರ್ದಾಗಿದೆ ಈ ಥರದ ಇನ್ಸಿಡೆಂಟು. ಆದರೆ ಇಲ್ಲೂ ಕೂಡ ನನ್ನ ಕುಟುಂಬನೇ ಥರ. ಈಗ ನನ್ನ ಅಣ್ಣನೇ ಹಂಗೆ ಮಾಡಿದಾನೆ ಅಂತಂದ್ರೂ ಕೂಡ ನನಗೇನು ನೋವಾಗುತ್ತೆ ಅದೇ ನೋವಲ್ಲಿ ನಾನು ಇದ್ದೀನಿ, ನನ್ನ ಕುಟುಂಬನ ಹಾಗೆ ಇದೆ. ಈಗಲೂ ನನ್ನ ಅನಿಸಿಕೆ ಏನು ಅಂತಂದರೆ, ಅದೇನೋ ತಪ್ಪಿಲ್ಲ ಅಂತ ಆಚೆ ಬರ್ಬೋದಲ್ವಾ, ಅದನ್ನೇ ಆಗತ್ತೇನೋ ಅನ್ನೋ ನಂಬಿಕೆ ಮೇಲೆ ನಾನಿದ್ದೀನಿ. ಯಾಕಂತಂದರೆ ಹ್ಯೂಮನ್ ಎಮೋಷನ್ಸ್, ನಾವೆಲ್ಲರೂ ನಮ್ಮದೇ ಆದಂಥ ಒಂದು ಎಮೋಷನ್ಸ್ ಇರುತ್ತೆ, ನಾವು ಒಂದೊಂದು ಕಡೆ ವಾಲ್ತೀವಿ. ಅದೇ ಹ್ಯೂಮನ್ ಆಗಿ ನಮ್ಗಳದ್ದು. ನನ್ಗೆ ಯಾರು ಆತ್ಮೀಯರ ಇರ್ತಾರೆ, ನಾನು ಯಾರ ಮೇಲೆ ಪ್ರೀತಿ ತೋರಿಸ್ತಾ ಇರ್ತೀನಿ, ನನ್ನ ಎಲ್ಲ ಅಭಿಪ್ರಾಯಗಳು ಅವ್ರ ಮೇಲೇನೆ ವಾಲುತ್ತೆ. ಅದಕ್ಕೆ ನಮ್ಮನ್ನು ಮೀರಿ ಕಾನೂನು, ಕೋರ್ಟು, ಲಾ ಅಂತ ಇರೋದು ನಮ್ಮನ್ನು ಮೀರಿ ಅದಕ್ಕೇನೆ ಇರೋದು. ಅದು ಕರೆಕ್ಟಾಗಿ ನೋಡುತ್ತೆ, ಏನಿದೆ ಸತ್ಯಾಂಶಗಳನ್ನ ಅದು ಹೇಳುತ್ತೆ. ಒಂದು ಇನ್ವೆಸ್ಟಿಗೇಷನ್ ಅಂತಂದ್ರೆ ಅದು ಖಂಡಿತವಾಗ್ಲೂ ಕರೆಕ್ಟಾಗಿ ಆಗುತ್ತೆ. ಅದಕ್ಕೆ ಏನು ರಿಸಲ್ಟ್ ಸಿಗಬೇಕು ಅದು ಸಿಗುತ್ತೆ. ಸೊ ನಾನು ವೈಯಕ್ತಿಕವಾಗಿ ಅದ್ರ ಬಗ್ಗೆ ಏನು ಹೇಳೋಕ್ಕಾಗ್ತಾ ಇಲ್ಲ. ಬಟ್ ಹೆಂಗೆ ಆ ಕುಟುಂಬಕ್ಕೆ ನೋವು ಬರ್ಸೋ ಶಕ್ತಿ ದೇವ್ರು ಕೊಡ್ಲಿ ಅಂತ ಕೇಳ್ತೀನೋ, ಇಲ್ಲೂ ಒಂದು ದೊಡ್ಡ ಕುಟುಂಬ ಇದೆ, ಅವ್ರನ್ನ ನಂಬ್ಕೊಂಡಿರುವಂಥ ದೊಡ್ಡ ಕುಟುಂಬ ಇದೆ, ಅದಕ್ಕೂ ಅಷ್ಟೇ ನೋವಾಗಿದೆ. ಸೊ ಅದನ್ನು ಭರಿಸುವಂಥ ಶಕ್ತಿ ದೇವ್ರು ಕೊಡಬೇಕು ಅನ್ನೋದೇ ನನ್ನ ಒಂದು ಪ್ರೇಯರ್ ಸಿಸ್ಟಮ್.
ಸಿಕ್ಕಾಪಟ್ಟೆ ಕನೆಕ್ಟ್ ಆಗಿದೆ ನಿಮ್ಮ ಕುಟುಂಬ. ಯಾಕಂದ್ರೆ ಅಮ್ಮನ ಕೇಳಿದ್ರೆ ಅಮ್ಮನೂ ಕೂಡ ಕಣ್ಣೀರು, ಮತ್ತೆ ನಿಮ್ಮ ಇಡೀ ಕುಟುಂಬದ ಮೇಲೆ ಅವ್ರ
ಅಂದರೆ ಅದೇ ಹೇಳಿದ್ನಲ್ಲ, ಹ್ಯೂಮನ್ ಎಮೋಷನ್ಸ್, ನಮ್ಮ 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 ಒಡನಾಟ ಇರೋರ ಜೊತೆಗೆ ಅಥವಾ ನಾವು ಯಾರ ಜೊತೆಗೆ ಅಷ್ಟು ಟ್ರಾವೆಲ್ ಮಾಡಿರ್ತೀವಿ. ನನಗೆ ದರ್ಶನ್ ಸಾರು ಒಂದೇ ಅಲ್ಲ, ನಾನು ಬರೇ ಪರ್ಸ್ನಲ್ಲಿ ಅಂತಲ್ಲ, ನನಗೆ ಎಲ್ಲ ಥರದಲ್ಲೂ ನನಗದು ನೋವಾಗಿದೆ. ಅದು ಪರ್ಸ್ನಲಿ ಆಗಿರ್ಬೋದು, ಪ್ರೊಫೆಷ್ನಲಿ ಆಗಿರ್ಬೋದು, ಅಥವಾ ಒಂದು ನಾರ್ಮಲ್ ಒಂದು ಕಾಮನ್ ಮ್ಯಾನ್ ಆಗಿ ಕೂಡ ಇದು ಈ ಘಟನೆನೇ ನನಗೆ ನೋವಾಗಿದೆ. ಈ ಥರ ಒಂದು ಆಗಬಾರ್ದಾಗಿತ್ತು ಅದು ಯಾರು ಸರಿ ತಪ್ಪು ಅದೇನೋ ನನಗೆ ಅಷ್ಟು ಯೋಚನೆ ಮಾಡೋಷ್ಟೇ ಆಗ್ತಾಯಿಲ್ಲ ನನಗೆ. ಇದು ಆಗಬಾರ್ದಾಗಿತ್ತು, ಯಾಕೆ ಹಿಂಗೆ ಆಗೋಯ್ತಲ್ಲ ಅನ್ನೋದೊಂದೇ ನೋವು ನನಗೆ.
ಅವ್ರ ಜೊತೆ ನಿಮ್ಮ ನೆಕ್ಸ್ಟ್ ಸಿನಿಮಾಗಳು ಕೂಡ ಪ್ಲಾನ್ ಇತ್ತು. ಸೊ ಈಗ ಅದೆಲ್ಲ ಯಾವ ಇದ್ರಲ್ಲಿದೆ, ಏನ್?
ಗೊತ್ತಿಲ್ಲಮ್ಮ, ಅದು ಅಷ್ಟು ತುಂಬ ಅವಾಗ ಕೂಡ ನಾವು ಸಾರ್ ಡೆವಿಲ್ ಮಾಡಬೇಕು, ಡೆವಿಲ್ ಅಂದಮೇಲೆ ಇನ್ನೊಂದು ಪಿಕ್ಚರ್ ಇತ್ತು ಲೈನ್ ಅಪ್, ಅದಾದಮೇಲೆ ನಮ್ಮದು 59 ಅಂತ ಅಂತ ಅನೌನ್ಸ್ಮೆಂಟ್ ಮಾಡಿದ್ದು. ಅದ್ರ ವರ್ಕ್ ಎಲ್ಲ ಮಾಡಿದ್ದೀವಿ ನಾವು. ಸೊ ಅವರು ಯಾವಾಗ ಬಂದ್ರು, ಅವ್ರು ಯಾವಾಗ ಅಂದ್ರು, ಅದು ಏನೇ ಪರಿಸ್ಥಿತಿ ಇದ್ರೂ ನಾನಂತೂ ಸಿನಿಮಾ ಮಾಡ್ತೀನಿ, ಅಷ್ಟಂತೂ ನನ್ನ ಕಡೆಯಿಂದ ನಾನು ಹೇಳ್ತೀನಿ.
ಸರ್, ಕೊನೆಯದಾಗಿ ನಿರಪರಾಧಿಯಾಗಿ ಬರ್ತಾರೆ ಅನ್ನೋ ವಿಶ್ವಾಸ ನಿಮಗೆ?
ಅಲ್ಲ, ಅದೇ ಸತ್ಯ ಅಂತ ನಾನು ನಂಬಿದ್ದೀನಿ ಲೋಕೇಶ್. ನಾನೇನೋ ಬೇರೆ ಏನೋ ಅಂತ ನನ್ನ ತಲೆ ಥಾಟ್ಸು ಇಲ್ಲ, ಅದೇ ಸತ್ಯ ಅಂತ ನಂಬಿದ್ದೀನಿ ನಾನು. ಅದೇ ಆಗಲಿ, ಅದೇ ಆಗಬೇಕು ಅಂತಲೇ ದೇವ್ರಲ್ಲಿ ಪ್ರಾರ್ಥನೆ ಮಾಡ್ತೀನಿ ನಾನು. ಸೊ ಹಂಗೆ ಆಗುತ್ತೆ ಅನ್ನೋ ನಂಬಿಕೆ.
ನೋಡೋಕೆ.
ಆ ಪ್ರಯತ್ನ ಪಟ್ಟಿದ್ದೀನಿ. ಇವಾಗ ಆದಷ್ಟು ಅವ್ರ ಫ್ಯಾಮ್ಲಿಗಳು ಅವ್ರು ಫಸ್ಟ್ ಮೀಟ್ ಆಗಬೇಕು ಅಂತ ನಮಗೂ ಆಸೆ ಇದ್ದಿದ್ದು. ಸೊ ಹಾಗಾಗಿ ನಾನು ಒಂದು ಪ್ರಯತ್ನ ಪಟ್ಟಿದ್ದೀನಿ. ವೆರಿ ಶಾರ್ಟ್ಲಿ ಮೀಟ್ ಮಾಡುವಂಥ ಸಾಧ್ಯತೆ ಇದೆ. Thank you.